ಸರಿ ತಗಾರಲ್ತ, ಬರ್ತಾನೆ ಬರ್ತಾನೆ ತಗೊಳಲ್ಲ ನಾಗಪ್ಪ, ಇವ ಬರ್ತಾನೆ ತಗ ನಾನು.
ಅಯ್ಯ ನೀವೇನ್ರಿ ಚಿಕ್ಕಮ್ಮರ ಹಿಂಗೆ ಬಂದು ಹಿಂಗೆ ಹೊಂಟ್ರಿ? ಏನು ಒಂದು ಉಣ್ಲಿಲ್ಲ, ಒಂದು ತಿನ್ಲಿಲ್ಲ, ಏನು ಇದ್ದಂಗೆ ಆಗ್ಲಿಲ್ಲಪ್ಪ, ಹಂಗೆ ಹೊಂಟ ಬಿಟ್ರಿ.
ಅಯ್ಯೋ ತಿನ್ನಲ್ಲ ಯವ್ವ, ಇನ್ನು ಏನು ತಿನ್ಬೇಕು? ಹೊಟ್ಟೆ ಬಿಗ್ಗೆ ಮಟ ಅವಲಕ್ಕಿ ಮಾಡಿಕೊಟ್ಟಿದ್ದಿ ಬೇಷಗ, ನಾನು ರುಚಿ ಐತೆ ಒಂದು ದೊಡ್ಡ ಕೊಬ್ಬರಿ ಸೂಸ್ಲ ಅದನ್ನ ಹಾಕ್ಯಂಡು ತಿಂದೆ, ಮಸ್ತ್ ಅನ್ಸಿದ್ವು. ಮತ್ತಿನ್ನೇನು ಊಟ ನೀ ಮಾಡಿದ್ರೆ ನಾ ಊಟ ಮಾಡೋದಲ್ಲ ಊಟ, ಅಷ್ಟು ಹೊಟ್ಟೆ ಫುಲ್ ಆಗೈತೆ ನಂದು. ಹ್ಞೂ ಸರಿ ತಗ, ಮತ್ತೆ ಯಾವಾಗಾರ ಬಂದಾಗ ಊಟ ಗೀಟ ಮಾಡ್ಕೊಂಡು ಹೋಗ್ಕನಂತ, ಈಗ ಟೈಮ್ ಆಕತಿ. ಅಂದಂಗೆವ ಮತ್ತು ಊರಿಗೆ ಬರ್ತಾನೆ ಅನ್ನಕತ್ತಿದ್ದೆಲ್ಲ, ಈಗ ಬಂದ್ಬಿಡು ನನ್ನ ಜೊತೆ ಕರ್ಕೊಂಡು ಹೋಗ್ಕನ್ ನಾನು. ಆಮೇಲೆ ನೀವು ಒಬ್ಬಾಕೆ ಆದ್ರೆ ಇದು ಮಾಡ್ಕೊಂತಿದ್ದಿ. ನಿನ್ನ ಜೊತೆಗೆ ಅಯ್ಯ ನಿಂತ ಕಾಲ ಮೇಲೆ ಅಂದ್ರೆ ಹೆಂಗೆ? ನಾನು ನನ್ನ ಸೊಸೆಗೆ ಅವು ಏನೇನೋ ಒಟ್ಟು ಅಡುಗೆ ಮಾಡಕ್ಕೆ ಹೇಳೀನಿ, ಅಡುಗೆ ಕಟ್ಕೊಂಡ್ ಬರ್ತಾನವ, ಬಟ್ ಬರೋಕ್ಕಿಲ್ಲ ಹಂಗೆ ಬರ್ಬೇಕೇನು ಸಣ್ಣ ಮಕ್ಳದ್ ಮನ್ಯಾಗ? ಅಯ್ಯ ನಿಮ್ಮ ಮೌನ ಏನಾಗದಲ್ ಬಾ, ನೀನು ಅನ್ಯಗರ ಮನೆಗೆ ಹೊಂಟಲ್ಲ, ಅವು ಮಕ್ಕಳಾದ್ರ ನಾವು ಏನಾಗ ನೀ ಅಡುಗೆ ಮಾಡ್ಕೊಂಬಂದ್ರೆ ಏನು ಕಾಳು ಪಲ್ಯ ರೊಟ್ಟಿ ಎಲ್ಲ ತಿಂತಾರೇನು ಅವ್ರೇನಾರ? ಇಲ್ಲ ಬಂದಾಗ ಬಿಸೇ ಮಾಡಿಕೊಟ್ಟಿರ್ತಾಳ, ಉಂಡಿರ್ತೇವೆ ನಾವು. ಅಲ್ಲಿಗೆ ಏನು ಅಡುಗೆ ಕಟ್ಕೊಂಬರೋದು ಬೇಡ ಬಾ, ಅಲ್ಲಿ ಕೆಲಸದಾರ ಅದಾರ, ಅಡುಗೆ ಮಾಡೋದಾರ, ಅಡುಗೆ ಮಾಡಕ್ಕೆ ಒಂದು ಆಳೈತಿ, ಮತ್ತೆ ಯಾಕೆ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಅಡುಗೆ ಕಟ್ಕೊಂಡ್ ಅಡ್ಡಾಡ್ತೀವ ನೀನು? ಬಾ ಬಾ, ತಯಾರಾಗು, ಕರ್ಕೊಂಡು ಹೋಗ್ಕನಂತ. ಹಂಗಂತೀಯ? ಹ್ಞೂ ಸರಿ ನಡಿ ಹಂಗಾರ, ತಯಾರಾಕ ನಾನು. ತಯಾರಾಗಕ್ಕೇನೈತಿ, ನಾನು ಎಲ್ಲ ಮುಂಜಾನೆ ಜಳಕ ಪಳಕ ಮಾಡ್ಕೊಂಡ ಕೂತ್ಕೊಂಡಿದ್ದೆ, ಈಗ ಮತ್ತೆ ಒಟ್ಟು ನಾಷ್ಟನ ತಿನ್ನಲ್ಲ, ಇನ್ನೇನು ಹೊಟ್ಟೆ ಸೇದಲ್ಲ, ಒಮ್ಮೆಗೆ ಊರಿಗೆ ಹೋಗಿ ಊಟ ಮಾಡಿದ್ರಾತು. ಹಾಂ ಸರಿ ನಡಿ ಹಂಗಾರೆ ಹೋಗೋಣ.
ಬೆಳ್ಳುಳ್ಳಿ ಅವು ಏನೋ ನೇಮ ಮಾಡ್ತಾರಲ್ಲ, ಪುಕ್ಕ ಅಕ್ಕಗ ಅರ್ಶಿನ ಕುಂಕುಮ ಏನದು ಕೊಡೋದು ಕೊಡು ನಡಿ, ಹಂಗ ನಿಂತ್ಕಂದ್ಯಲ್ಲ.
ಆಕಿಗೆ ಅಂಥವೆಲ್ಲ ಎಲ್ಲಿ ನೆನಪು ಇರ್ತಾವಪ್ಪ? ಹ್ಞೂ ನಾವಾಗಿ ನೆನಪು ಮಾಡಿದ್ರೆ ಅವಾಗ ಒಂದು ಬಟ್ಟು ಅರ್ಶಿನ ಕುಂಕುಮ ಇಡ್ತಾಳೆ ಅಷ್ಟೇ ಆಕಿ, ಇಲ್ಲದ್ರ ಅದು ಇಲ್ಲ. ಹಾಂ ಹಂಗೆ ಬಂದು ಹಂಗೆ ಹೋಗ್ಬೇಕು ಹೆಣ್ಮಕ್ಳು.
ಅತ್ತೇರ ನೀವು ಅನ್ಕೊಂಡಂಗೆಲ್ಲ ಏನಿಲ್ಲ. ನಮ್ಮ ಮೊನ್ನೆ ಚಿಕ್ಕಮ್ಮರ ದೀಪಾವಳಿ ಹಬ್ಬಕ್ಕೆ ಬರ್ಲಾರ್ದ ಅಂದು ಹೆಚ್ಚಿಗೆನ ತಗೊಂಬಂದಾನೆ. ಆ ಸೀರೆ ಕೊಟ್ಟು ಕುಂಕುಮ ಕೊಟ್ರ ಆತು ಊರಿಗೆ ಹೋಗೋ ಮುಂದ ಅಂತ ಅನ್ಕೊಂಡಿದ್ದೆ. ಅವ್ರು ಇಷ್ಟು ಕಡೆ ಹೋಗಾರ ಅಂತ ಅನ್ಕೊಂಡಿದ್ದಿಲ್ಲ. ಹ್ಞೂ ನಾನೇನು ಕೊಡ್ಲಾರ್ದ ಕಳ್ಸಂಗಿಲ್ಲ ತಗೊಳ್ರಿ, ಕೇಳ್ರಿ ನಾ ಹೆಂಗ ಅದಾನ ಅನ್ನೋದು ಹೆಂಗಿಂತ ನಮ್ಮ ಚಿಕ್ಕಮ್ಮರಿಗೆ ಗೊತ್ತೈತಿ. ಬರ್ರಿ ಚಿಕ್ಕಮ್ಮರ, ಸೀರೆ ಉಟ್ಕೊಂಡು ಉಡಕ್ಕೆ ಹಾಕೊಂಬರುವಂತ್ರ ಅಂತ ಎಲ್ಲ ತಯಾರು ಮಾಡಿ ಇಟ್ಟಾನೆ.
ಅವು ಎಲ್ಲ ಸೀರೆ ಪಾರಿ ಏನು ಮಾಡ್ತೀರವ ನಿಮ್ಮ, ಬೇಡ ಅಂದ್ರೆ ಕೇಳಂಗಿಲ್ಲ. ಸರಿ ನಡಿಯವ.
ಯವ್ವ ಹೆಂಗ ಅಕ್ಕನ ಜೊತೆಗೆ ಊರಿಗೆ ಹೊಂಟಿಲ್ಲ, ನಿನಗೆ ಎದಕ್ಕೆ ಬೇಕು ರೊಕ್ಕ ಕೊಡಬೇ ಅವ್ನ ಮನೆ ಕೊಟ್ಟದ ರೊಕ್ಕನ. ನೀವು ಊರಿಂದ ಬಂದ್ಮೇಲೆ ಮತ್ತೆ ಕೊಡ್ತಾನ ಕೊಡು. ಅದು ಅಲ್ದೆ ನಿನ್ನ ಅಕೌಂಟ್ನಾಗ ಅಷ್ಟು ಅಕೌಂಟ್ ರೊಕ್ಕದವು, ಅವ್ನು ಇಟ್ಕಂದ್ರೆ ಏನು ಮಾಡ್ತಿದ್ದಿ? ನಾಳೆ ಹುಳ ಹತ್ತಿ ಹೋದ್ವು ಒಂದು ರೊಕ್ಕ, ನಿಮ್ಮ ರೊಕ್ಕ ಹುಳ ಹತ್ತಿ ನೋಡ್ರಿ ಅಂತ ಹೇಳ್ತಾರೆ ಬ್ಯಾಂಕ್ನವ್ರು. ಅದಕ್ಕೆ ಅವಾಗ ಅವಾಗ ತೆಗಸ್ಕೊಂತಿರ್ಬೇಕು ಅವನ್ನ. ನಿನಗೇನು ಖರ್ಚಿಲ್ಲ ನನಗಾರ ಕೊಡು, ನಾವು ಉಪಯೋಗ ಮಾಡ್ಕೊಂತಾನೆ, ಮತ್ತೆ ನಿನಗೆ ಅವಸರ ಅಂದಾಗ ಕೊಡ್ತಾನಂತ.
ಏನ್ಲ ಏನು ಹೇಳಕತ್ತಿ ನೀನು? ಖರೇನ ಹುಳ ಹತ್ತವು ಅಂತಾರ? ಹಂಗೆ ಯಾರನ್ನ ಕೇಳಿಲ್ಲಲ್ಲ ನಾನು. ಈಕೆ ಈಗ ಏನಾಗತ್ತಿದ್ಲ ನಮ್ಮ ವಿಶಾಲ, ಬ್ಯಾಂಕ್ನಾಗ ಎಷ್ಟು ರೊಕ್ಕದ್ರೂ ಇಟ್ಕೊಂತಾರವ, ಹಂಗೇನು ತೊಂದ್ರೆ ಇಲ್ಲ ಅಂತ ಅಂದಿದ್ಲ ಪಾಪಾಟ ಯಾವಾಗನ. ನೀ ನೋಡಿದ್ರೆ ಹಿಂಗೆ ಅನ್ನಕತ್ತಿದಿ, ಯಾವ್ದು ಖರೇನು ಯಾವ್ದು ಸುಳ್ಳು? ಯಪ್ಪ, ನಾಳೆ ನಾ ಸತ್ಯ ಅಂದ್ರೆ ನನ್ನ ಮಣ್ಕರ್ಚಿಗಾರ ಇರಲಿ ರೊಕ್ಕ ಅಂತಂದು ಇಟ್ಕೊಂಡಿದ್ದು ನಾನು. ನಾಳೆ ಹಿಂಗೆ ಅಂದ್ಬಿಟ್ರೆ ನಾನು ಬಿದಿ ಹಣ ಹಾಕವನೇ ಏನು ಬಿಡಪ್ಪ.
ಅಲ್ಲ ಬೇಯವ, ಮಗ ಅಂತನ ಅದನಿಲ್ಲ, ಮತ್ತು ಮಗ ಇರ್ಲಿಕ್ಕಿನ ಬಿದಿ ಹಣ ಆಗಕ್ಕೆ ನಾ ಬಿಡ್ತೇನೆ ನಿನ್ನ? ಆ ಅವ್ರು ರೊಕ್ಕ ಕೊಡ್ಲಿಲ್ಲದ್ರು ಅಷ್ಟು ಹೋಗ್ತವ, ನಾನು ರೊಕ್ಕ ಖರ್ಚು ಮಾಡಿ ಮಾಡ್ತಾನೆ ಬೇಯವ. ತೀರ ಮಗನ ಮೇಲೆ ಎಷ್ಟು ನಂಬಿಕೆ ಇಲ್ಲ ನಿನಗೆ? ಹಾಂ, ಮಗನ ಮೇಲೆ ನಂಬಿಕೆ ಇಲ್ಲ, ಬ್ಯಾಂಕ್ನವ್ರ ಮೇಲೆ ನಂಬಿಕೆ ಇಟ್ಕೊಂಡು ಕೂತ್ಕೊಂತಿದ್ದಿ. ನಾಳೆ ಸತ್ಯ ಅಂದ್ರೆ ಅವ್ರು ಬರ್ತಾರೆ ನೋಡಾಕ ನಿನಗೆ? ನೋಡವ, ಹಿಂಗೆ ಮಾಡಿದ್ರೆ ಹೆಂಗೆ ಮಾಡ್ಬೇಕು ನಿನಗೆ? ಅದು ಅಲ್ದನ ಬ್ಯಾಂಕ್ನಾಗ ಎಷ್ಟು ರೊಕ್ಕ ಇಟ್ಟರು ಇಟ್ಕೊಂತಾರ, ಆದ್ರೆ ಇಡೋದು ತೆಗೆಯೋದು ಇಡೋದು ತೆಗೆಯೋದು ಅಂದ್ರೆ ನಾವು ನೋಡ್ಬೇಕು ನಮ್ಮ ರೊಕ್ಕ ಕರೆಕ್ಟ್ ಅದಾವಿಲ್ಲ ಅಂತ ನೋಡಿ ಮತ್ತೆ ವಾಪಸ್ ಇಟ್ಟು ಬರ್ಬೇಕು, ಅಂದ್ರೆ ಕರೆಕ್ಟಾಗಿ ಇರ್ತಾವ ಅವು. ನೀವು ಹೆಂಗೆ ಇಟ್ಟಿರಿ ಹಂಗೆ ತೆಗೆದಿಟ್ಟ ನಾವು ಹುಳ ಹತ್ತುಗೆವು ಅಂದ್ರೆ ನಾವೇನು ಮಾಡೋಕ್ಕಾಕತಿ?
ಹೌದನ, ಹಿಂಗೆಲ್ಲ ಐತೆ, ನನಗೆ ಗೊತ್ತದ್ದಿಲ್ಲಪ್ಪ. ಸರಿ ತಗ ಹಂಗಾರ. ಒಳಗಿಲ್ಲೇ ಇದ್ರ ಟೀಚರ್ ಇಟ್ಟ ನಿನ್ನೇನು ರೊಕ್ಕ ಕೊಟ್ಟಿದ್ವ ಅವನ್ನ ತಂದು ಕೊಡ್ತಾನೆ. ಮತ್ತು ಬ್ಯಾಂಕಿನಾಗೇನು ಇದೊಂದ್ಸಲ ಊರಿಗೆ ಹೋಗಿ ಬರ್ತಾನೆ ಆಕೆ ಜೊತೆಗೆ, ಆಮೇಲೆ ತೆಗೆಸ್ಕೊಡ್ತಾನಂತಾಗ ನಿನಗೆ.
<laughs> ಇದೇನು ಮಗ ಆಗಿ ಅವ್ರ ಹೂಗ ಮೋಸ ಮಾಡಕತ್ತೇನ ಅಂತ ಅನ್ಕಂಡ್ರೆ ಏನು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಹೂಗ ಅಷ್ಟು ಗೊತ್ತಾಗಲ್ಲ. ಸುಮ್ಮನೆ ಬ್ಯಾಂಕ್ನಾಗ ಇಟ್ರೆ ಅವು ಎದಕ್ಕೆ ಬಂದ ರೊಕ್ಕ ನಮಗೆ ಖರ್ಚಿಗೆರ ಕೊಟ್ರೆ ಉಪಯೋಗರ ಮಾಡ್ಕೊಂತೇವೆ ನಾವು. ಹಾಂ, ಸುಮ್ಮನೆ ಅಲ್ಲಿಟ್ಟು ಬಂದ್ರೆ ಎದಕ್ಕೆ ಒಂದು ಪರ್ಸೆಂಟ ಎಂಬತ್ತು ಪೈಸೆ ಬಡ್ಡಿ ಕೊಡ್ತಾರೆ, ಎದಕ್ಕೂ ಉಪಯೋಗ ಆಗಂಗಿಲ್ಲ. ನಾವರಾದ್ರ ಕಡೆಗೆ ಹೊಲ ಮನೆಗೆ ಎದಕ್ಕಾರ ಹಾಕ್ಯಂದ್ರೆ ಹಾಕ್ಯಂತೇವೆ, ಹೌದಲ್ಲ? ಅದಕ್ಕೆ ನೀವು ಮತ್ತೆ ಹೇಳಿ ನಮ್ಮ ಹೂಗ ಸುಳ್ಳು ಹೇಳೋಣ ನಿನ್ನ ಮಗ ಮೋಸ ಮಾಡಕತ್ತೇನ ಅಂತಂದು.
ಅಯ್ಯೋ, ಏನ್ರಿ ಇದು, ಏನು ಮಾಡಕತ್ತೀರಿ ನೀವು? ಅದು ಅತ್ತಿಯರಿಗೆ ಹಿಂಗೆ ಸುಳ್ಳು ಹೇಳಿ, ಅವ್ವ ಗೊತ್ತಾದ್ರೆ ಮುಗ್ದ ಗೊತ್ತು. ನನ್ನ ಮಗ ಇಂಥದೆಲ್ಲ ಮಾಡವಲ್ಲ, ಈಗ ಏನು ಹೇಳ್ಕೊಟ್ಟಾಳ ಬೆಂಡ್ಲೆ, ಅದಕ್ಕೆ ಮಾಡ್ಯಾರ ನಮ್ಮ ಮಗ ಅಂತಂದು ನಾನು ಹೊತ್ತು ಉರಿತಾರ ಮಾರಾಯ. ನಿನಗೆ ಎದಕ್ಕೆ ಬೇಕಿತ್ತು? ಅಷ್ಟು ಅರ್ಜೆಂಟ್ ಇದ್ರೆ ಹೆಂಗ ತರಕಾರಿ ಹೊಡೆದಿದ್ದಪ್ಪ, ಇವತ್ತಿಲ್ಲ ನಾಳೆ ರೊಕ್ಕ ಬರ್ತದ್ವು, ಅವನ್ನ ಖರ್ಚು ಮಾಡ್ಕೊಂಡ್ರೆ ಹಾಕದಿಲ್ಲ. ಆ ಅತ್ತಿಯರು ಒಂದು ಏಟು ಉಪ್ಪು ಖಾರ ಹೆಚ್ಚು ಕಮ್ಮಿ ಆದ್ರ ನಾ ಬಾಯಿ ಬಂದಂಗೆ ಬೈತಾರ. ಇಂಥ ರೊಕ್ಕದ ವಿಚಾರಕ್ಕೆ ಹಿಂಗೆ ಮಾಡಿರಿ ಅಂದ್ರೆ ಸುಮ್ ಬಿಡ್ತಾರ ಅವ್ರು ನಿಮ್ಮನ್ನ. ನಿಮ್ಮನ್ನೇನು ಬಿಡು ಮಗ ಅಂದ್ ಒಂದ್ ಲೆಕ್ಕಕ್ಕೆ ಸುಮ್ಮನೆ ಆದಾರ ಅನ್ರಿ, ಆದ್ರೆ ನಾವು ನಾನು ಉಳಿಯೋದು ಕಷ್ಟ ಐತಪ್ಪ ಅವ್ರ ಕೈಯಾಗ. ಅಯ್ಯೋ ಖರಮ್ದ ಅದೇ ಇನ್ನು ಏನೇನು ಅನ್ಭವಿಸ್ಬೇಕು ಏನ ನಿಮ್ಮ ತಾಯಿ ಮಗನ ಕೈಯಾಗ, ಸಾಕು ಸಾಕಾಗಿ ಹೋತ್ ನನಗಂತೂ ಜೀವ.
ನಾನೆಲ್ಲ ನಮ್ಮ ಅವ್ವ ಹೇಳ್ಕೊಂತೀನಿ, ನೀನೇನು ತಲೆ ಕೆಡಿಸ್ಕೊಳಬೇಡ, ಹೋಗಲ್ಲಿ ಒಳಗೇನ ಕೆಲಸ ಐತೇನ ಮಾಡು. ಅಕ್ಕಗ ಸೀರೆ ಅಂತಿಲ್ಲ ಕೊಟ್ಟೇನಿಲ್ಲ, ಏನು ಹಂಗ ಬಂದೆ ಅಲ್ಲ ದಿಡುಗ್ಗ ನಂಗಾಲ ಇಲ್ಲಿಗೆ.
ಹಾಂ, ಕೊಟ್ಟನ್ ಕೊಟ್ಟನ್ ಉಟ್ಕೊಳಕತ್ತಾರ ಅವ್ರ ಸೀರೆನ. ಅದು ಎದಕ್ಕೆ ಬನ್ನಿಯಪ್ಪ, ನಿಮ್ಮ ಮಾತು ಕೇಳಿಲ್ಲ ನಿಂತು ನೋಡು. ಅದು ಹಾಂ, ದಾರದ ಹುಂಡಿ ಹುಡ್ಕಕ್ಕೆ ಬಂದೆ, ಹಗ್ನುಲಕಕ್ಕೆ ದಾರ ಬೇಕಿತ್ತ, ಇಲ್ಲೇ ಎಲ್ಲ ಇಟ್ಟಿದ್ನೆ ಅಂತ ಬಂದೆ, ನಿಮ್ಮ ಮಾತು ಕೇಳಿಸ್ಕೊಂಡು ಇಲ್ಲೇ ನಿಂತ್ಕಂದೆ.
ಹಾಂ ಸರಿ, ಹೋಗಿ ತಗೊಂಡು ಹೋಗು.
ಬಂತ ಈಗ ಬಂತ ನಿಮಗೆ ಗಂಡ ಹೆಂಡ್ತಿಗೆ ಮರ್ಯಾದೆ? ಆಕೆನ ಕರಿತಾಳ ಅಂದು ನೀವು ಕಳಿಸ್ಬಿಟ್ರಿ. ನಾ ಹೇಳಿದ್ನಿಲ್ಲ ಬೇಡ ಬೇಡ ಕಳ್ಸೋದು ಮಂದಿ ಮನೆಗೆ ಅಂತಂದು. ಒಂದು ತುರಾಪುಟ್ಟಿ ಹೆಟ್ಟಿ ಹೋದ್ಲ, ಈಗ ಸಮಾಧಾನ ಆಗಿರ್ಬೇಕನಲ್ಲ ನಿಮಗೆ.
ಅಲ್ರಿ ಅತ್ತೀರ, ನಾವೇನಕ್ಕಿನ್ ಜುಲ್ಮಿ ಮಾಡಿ ಕರ್ಕೊಂಡು ಹೋಗಂದಿದ್ವೇನ? ಏನೋ ಆಕೆಗೆ ಕರ್ಕೊಂಡು ಹೋಗ್ತಾನೆ, ನಮ್ಮ ಅತ್ತೆ ಹಂಗೆ ಏನು ಅನ್ನಂಗಿಲ್ಲ ಅಂದದ್ಲು, ಅದಕ್ಕೆ ಕರ್ಕೊಂಡು ಹೋಗ್ಲಿ ಬಿಡ ಅಂತ ಸುಮ್ಮನೆ ಆದ್ವಿ. ಹೋಗ್ಲಿ ಬಿಡ್ರಿ, ಏನಾತು? ನಮ್ಮ ಮಗಳು ನಮ್ಮ ಮನೆಗೆ ಬಂದಾಳ, ಏನು ಮಂದಿ ಮನ್ಯಾಗ ಇದ್ದ ನಾವೇನು ಜೀವನ ಕಳೆದಲ್ಲಿ ಇಷ್ಟು ದಿವಸ. ಹಾಂ, ಏನು ಅವ್ರ ಇಟ್ಕೊಂಡು ಇಲ್ಲದ್ರೆ ಏನು ಆಗ್ಬೇಕಾಗಿಲ್ಲ. ಒಂದೇ ನಮ್ದು ತಪ್ಪ ಬಿಡು, ಮತ್ತಿಂತ ಹಿಂಗೆ ಕಳಿಸಿದೆ ಅಂದ್ರೆ ಅವ್ರ ಮನೆ ತನಕ ಕೆಟ್ಟ ಹೆಸರು ಬರ್ತೈತೆ ಅಂದು ಕರ್ಕೊಂಬಂದಾರ. ಹ್ಞೂ ಇರ್ಲಿ ಬಿಡ್ರಿ, ಏನಾತು? ನಮಗೂ ಗೊತ್ತಾತಲ್ಲ ಮನುಷ್ಯ ಹೆಂಗಿರ್ತಾನ ಅನ್ನೋದು. ಇದ್ದಂತರಿಗೆ ಒಂದು ಮರ್ಯಾದೆ, ಇಲ್ದರ್ತರಿಗೆ ಒಂದು ಮರ್ಯಾದೆ. ಹಂಗೆ ಎಲ್ಲ ಒಂದೇ ಸಮ ನಡೆಯಂಗಿಲ್ಲ. ನಾವು ಒಟ್ಟು ಚಲೋತ್ನಾಗಿದ್ದಿದ್ರ ಅವ್ರು ಒಟ್ಟು ನಮ್ಮ ಜೊತೆ ಚಂದ ಮಾತಾಡಿ ಪಾತಾಡಿ ಹೇಳೋಕಿದ್ರ, ಹ್ಞೂ ನಾವು ಹಿಂಗೆ ಹರ್ಕ ಪರ್ಕ ಅದಕ್ಕೆ ಅವ್ರು ಹೊಸದು ಹೋದ್ರು.
ನೀ ಅನ್ಕಂಡಂಗ ಹಂಗೆಲ್ಲ ಏನಿಲ್ಲ. ಯಾಕೆ ಇಷ್ಟು ದಿನ ಇದ್ದಿಲ್ಲೇನ? ಎಲ್ಲ ಚಲೋತ್ನಂಗೆ ನೋಡ್ಕೊಂತಿದ್ರು, ಹೋದಾಗ ಬಂದಾಗ ಸತೇನ ಅಪರೂಪ ಬಗ್ಗೆ ಮಾಡ್ಕೊಂತಿದ್ರು ನಾವಂದ್ರ ಅವರು. ಈಗ ಮತ್ತು ನಿನ್ನ ಮಗಳಿಗಿಂತ ಒಂದು ಬಳೆ ಮಾಡ್ಕೊಂಡ್ ಕುತ್ಕೊಂಡಾಳ, ಅವ್ರು ಇಲ್ಲ ಬಾರ್ದಪ್ಪ ಅವ್ರು ಯಾಕೆ ಕುತ್ಕೊಳಕ್ ಹೋಗಾರ ತಲೆ ಮೇಲೆ? ಅದಕ್ಕೆ ವಾಪಸ್ ಕರ್ಕೊಂಬಂದ್ಬಿಟ್ಟಾರ. ಅದ್ರಾಗ ಏನು ತಪ್ಪೈತಿ? ಇರುವಲ್ದಾಕ್ ಬಿಡು. ಹ್ಞೂ ಇನ್ಮೇಲಾರ ಮಗಳ ಕಡೆ ಲಕ್ಷ್ಯ ಕೊಡು ಒಂದೀಟು, ಅತ್ತಾಗಿತ್ತಾಗ ಬರೇ ಹರಗಾಡಕ್ಕೆ ಹೋಗ್ಬೇಡ.
ಹ್ಞೂ ರೀ ಅತ್ಯಾರ, ಅಷ್ಟ ಮಾಡಿದ್ರಾತು. ಇನ್ನು ಮುಂದಕ್ಕೆ ಕಾಲೇಜು ಬೇಡ, ಯಾವ್ದ್ಯಾವ್ದು ಬೇಡ ನೋಡ್ರಿ. ತಣ್ಣ ಮನೆ ಬಿದ್ದಾಡ ಬಿದ್ದಾಡಿ ಅಂತಂದು ಹೇಳ್ತಾನೆ. ತಣ್ಣ ಮನ್ಯಾಗ ಬದುಕು ಬಳೆ ಕಲ್ಕಲಿ ವರ್ಷ ಪತ್ ಬಿಟ್ಟು ಬಡ ಬಡ ಎಲ್ಲಾರ ಒಂದ್ ಕಡೆ ಚಲೋ ಕಡೆ ನೋಡಿ ಮದುವೆ ಮಾಡ್ಬಿಟ್ರಾತು.
ಹ್ಞೂ ಸರಿ ತಗ, ಆಟ ಮಾಡಿದ್ರ ಆತ್. ಮತ್ತೆ ಆಕೆ ಹಣೆ ಬಾರ್ದ ಕಲಿಯೋದಿಲ್ಲ ಅಂದ್ರೆ ನಾವ್ರ ಏನು ಮಾಡೋದಾಕತಿ.
ಪಲ್ಲವಿ, ಹೋಗೆ ವಾದ ವಾದವ ಏನ?
ಆದು ಅಬೇ, ಇನ್ನು ಒಂದು ಸೀರೆ ಐತೆ ಅಷ್ಟೇ.
ಹಾ ಸರಿ ತಗ, ಅದೊಂದು ಒಗದ್ ಹಾಕಿ ಬಂದು ಊಟ ಪಾಠ ಮಾಡ್ತೀಯ ಏನ್ ಮಾಡ್ತೀಯ ನೋಡ, ಹಂಗ ಮಕ್ಕಂತೀಯ ಏನಾರ ಯಾಕ ಮಾಡು, ನಾನಂತ ಕೇಳೋದಿಲ್ಲ ನಿನ್ನೀಗ. ಉಂಡರ ಉಣ್ಣು, ಉಪಾಸರ ಇರು, ಒಟ್ಟು ಮನ್ಯಾಗ ಬೀಳು.
ಕೆಲಸ ಎಲ್ಲ ಆಗಿತ್ತೇನ ಗುಂಡವ? ಹ್ಞೂನ, ಇವತ್ತೆಲ್ಲ ಕೆಲಸ ಆಗಿತ್ತು ನೋಡು, ಗಡ ಗಡ ಮಾಡಿದೆ. ಅದ್ರಾಗ ಹೊಲಕ್ಕೆ ಹೋಗೋದು ಅಂದಿದ್ದಿಲ್ಲಲ್ಲ, ಅದಕ್ಕೆ ಆರಾಮಾಗಿ ಕುತ್ಕೊಂಡಿತ್ತು ನೋಡಷ್ಟೆ. ಬಾ ಕುತ್ಕ ನೀನು, ನಿಂದು ಆಗಿತ್ತ ಕೆಲಸ? ಹ್ಞೂ ನಮ್ದು ಆಗಿತ್ತವ. ಒಂದು ದಿವ್ಸ ಒಗ್ಯಾಣ ಇದ್ವ, ಹೋಗೋದ್ರತ್ ಬಿಡ ಆಮ್ಯಾಗ ಅಂದು ನೆನೆ ಹಾಕಿ ಬಂದು ನೋಡ ಕುತ್ಕೊಂಡ್ ಪುಡ್ಯಾಗ ಹನ್ನೊಂದ್ರ ಗಡ ಹೊಲಸ್ಬಿಡ್ತಾವ. ಅದಕ್ಕೆ ಅಂದಂಗೆ ನಾಳೆ ಇವ್ರದ್ದು ಅದೇ ಅದು ಗುಳಪ್ಪಣ್ಣರ್ದು ಸೊಪ್ಪೆ ಬೆಳಕ್ಕೆ ಹೋಗೋದೈತಿ, ಬರ್ತೀಯೇನು? ಬಿಳ್ಜೋಳನ ಜೋಳ ಬೆಳ್ಯಾಕ ಒಲೆವ ಯವ್ವ, ಬೆಳಗಾ ಮುಂಜಾನೆ ಹೋಗ್ಬೇಕು ಬಿಡ. ಏನು ಹುಡುಗ ಸಣ್ಣದೈತಿ, ಎದ್ದು ಹೊಯ್ಕೊಳಕತ್ತೈತಿ. ಯಾಕೆ ನೋಡಿದ್ರೆ ನಾನು ಓದ್ಕೇಳ ಬರ್ತಾವು ಹೊಯ್ಕೆಂತತೆ ಹುಡುಗ ಅಂತಂತಾಳ. ಮತ್ತು ಅದಕ್ಕೆ ಪಾಡಾಗೋದಿಲ್ಲ. ಇನ್ನು ಮಧ್ಯಾಹ್ನ ಮ್ಯಾಕಾದ್ರೆ ಹುಡುಗನ ಹತ್ಲ ಅಂಗನವಾಡಿ ದಬ್ಬಿ ಬಂದ್ರೆ ಬರ್ಬೋದವ. ಅಲ್ಲ ಗುಂಡವ, ಅಂಥದ್ದೇನೈತಿ ಅಂಗನವಾಡಿ? ತೀರಾ ಸಣ್ಣ ಹುಡುಗನ್ ಕರ್ಕಣ ಅಂಥದ್ದು ಏನಿಲ್ಲ ಅಂದ್ರೂ ಎರಡು ವರ್ಷ ತುಂಬಕ್ಕೆ ಅಂದ್ರೆ ಕರ್ಕಂತಾರ ಅವ್ರು. ನೀನೇನು ಸಣ್ಣ ಹುಡುಗನ್ ದಬ್ಬಿರ್ತಾನೆ ಅಂತೀಯಲ್ಲ. ಹ್ಞೂ ಎಲ್ಲ ಚಲೋ ನೋಡ್ಕಿ ಬಂದೆ ಬಿಡು. ಆಗ ನೀನು ಅಂಗನವಾಡಿ ಅಂದ್ರೆ ಸೀದಾ ನಾನು ಅಂಗನವಾಡಿಯಾಗ ಕಳಿಸ್ತೀನಿ ಅಂತಂದಲ್ಲ, ಅಲ್ಲೇ ಬಾಜು ಮನ್ಯಾಗ ಮುದಿಕೈತೆ, ಆಡಿಸ್ತೈತೆ ಹುಡುಗಿ ಮುದುಕಿ ಹುಡುಗರ್ನ. ಹಂಗೆಲ್ಲ ಒಲ್ಲೆ ಅನ್ನೋದಲ್ಲ. ಏನ್ರಿ ಇಟ್ಟು ಮಾಡಿದ್ದೆ ಬಿಸಿ ಅಡ್ಗಿನ ಒಂದು ರೊಟ್ಟೆ ಆಗಲಿ ಒಂದಿಟ್ಟು ಏನಾರ ಆಗಲಿ ಒಯ್ದು ಕೊಟ್ಟೆ ಅಂದ್ರೆ ಹಾಗೇನಿಲ್ಲ ಕರ್ಕಂತಾಳ. ಹಂಗಾಗಿ ಬರ್ತೇನೆ ನಾನು. ಆಮೇಲೆ ಈಕಿನೂ ಇರ್ತಾಳಲ್ಲ ನನ್ನ ಮಗಳನ್ನ, ಆಕೆ ಒಂದು ಗಳಿಗೆ ಕರ್ಕಂತಾಳ ಆಮೇಲೆ ಬಂದ ಮೇಲೆ ಕಾಲೇಜಿಂದ. ಅದ ಅಂತಾನೆವ ಮತ್ತೆ.
ಅಂದಂಗ ಗುಂಡವ, ನಾನು ಒಂದು ಲೋಟ ತೊಗರಿ ಬೇಳೆ ಕೊಡ. ನಾವು ಕಿರಾಣಿನ ಹಾಕ್ಸಿಲ್ಲ, ಎಷ್ಟು ದಿನ ಆತು. ತಾಂಬರ್ ತಾಂಬರ್ ಅಂದ ಅನ್ನಕತ್ತೇನೆ ನಮ್ಮ ಮನೆಯವ್ರಿಗೆ. ಇವತ್ತು ನಾಳೆ ಇವತ್ತು ನಾಳೆ ಅನ್ಕಂತ ಹೊತ್ತುಗಳಾಕತ್ಬಿಟ್ಟಾರ. ಅದಕ್ಕೆ ಇವತ್ತು ತಾಂಬರ್ತಾರಂತ ತಂದ್ಮೇಲೆ ತಂದು ಕೊಡ್ತಾನೆ. ಒಂದು ವಾಟೆ ಕೊಡು, ಈಗ ಸದ್ಯ ಸಾರು ಮಾಡಕ್ಕನ ಇಲ್ಲ ಇಲ್ಲ ಪೂಟ. ತೊಗರಿ ಬೇಳೆನ ಇಲ್ಲ ಹೋಗ, ತೊಗರಿ ಬೇಳೆ ಖಾಲಿ ಆಗ್ಯಾವು. ನಾನು ಎಷ್ಟು ಹೆಸ್ರು ಕಾಳು ಹಾಕಿ ಸಾರು ಮಾಡೇನಿ, ಕಟ್ಟು ಬಸ್ದು ಕಾಳು ಒಗ್ಗರಣೆ ಹಾಕೇನಿ, ಅದನ್ನ ಕಟ್ಟಿನ ಸಾರು ಮಾಡೇನಿ. ಮತ್ತು ತೊಗರಿ ಬೇಳೆ ಇಲ್ಲವ, ಬೇಕಂದ್ರೆ ಬೇಕಾರೆ ಒಂದು ಹಿಡಿ ಕಾಳು ಕೊಡಂದ್ರೆ ಕೊಡ್ತಾನೆ ನೋಡು. ಕಾಳು ಕಾಳೇನು ಬೇಡ, ಒಂದು ಲೋಟ ಸಾರ ಕೊಟ್ಬಿಡು ಸಾಕತ್ಲಾಗ. ಸಂಜೆ ಒಂದು ಬೇಳೆ ತರ್ತಾನೆ ನನ್ನ ಗಂಡ, ಆಮೇಲೆ ಅವಾಗ ಸಾರು ಮಾಡ್ತಾನಂತೆ. ಮತ್ತೆ ಈಗೇನು ಮಾಡ್ಕಿ ಇಡಕ್ಕೆ ಹೋಗಲ್ಲ ಅದನ್ನು ಕಟ್ಟಿನ ಸಾರು. ನಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಬಿಡಂಗಿಲ್ಲ, ಹುಡುಗರಲ್ಲೇ ಸಾಲ್ಯಾಗ ಉಂಡು ಬರ್ತಾವು. ಮತ್ತು ನನ್ನ ಗಂಡ ಒಬ್ಬತ್ತಿಗೆಲ್ಲ ನಡಿತೈತಿ. ಒಂದೇಟ ಮಜ್ಜಿಗೆ ಒಗ್ಗರಣೆ ಮಾಡಿಕೊಡ್ತಾನೆ, ಮೊಸರು ಒಗ್ಗರಣೆನ ಆಕೆಂದು ಉಣ್ತಾನೆ. ಅಂದಂಗ ಯಾಕ ನಿನ್ನ ಮಗಳ ಕಾಣುವಲ್ಲಲ್ಲ? ಅಲ್ಲ ಹೋಗಿಗಳ ಏನು ಕಾಲೇಜಿಗೆ? ಹ್ಞೂ ಕಾಲೇಜಿಗೆ ಅಂದ್ರೆ ಏನು ದಿನ ಹೋಗೋದಿಲ್ಲಲ್ಲ, ಏನಾರ ಬರ್ಕಳವು ಏನಾರ ಇದ್ದಾಗ ಅಷ್ಟ ಹೋಗಿರ್ತಾಳ, ಇಲ್ಲಾಂದ್ರೆ ದಿವಸ ಮನ್ಯಾಗ ಓದ್ಕೊಂತಾಳ. ಅದೇನೋ ಪರೀಕ್ಷೆ ಅದಾವಂತವ ಇವ ಆಕಿವು, ಆ ಪರೀಕ್ಷೆ ಆದ್ರ ಈಕಿಗೆ ಡಾಕ್ಟರ್ ಕಲಿಯೋದು ಸೀಟು ಸಿಗ್ತೈತೆ ಅಂತ ಗೌರ್ಮೆಂಟಿಂದ, ಅದಕ್ಕೆ ಅದನ್ನ ಬರಿಬೇಕು, ಅದಕ್ಕೆ ಓದ್ಬೇಕು ಅಂತಂದು ಈ ಪರಿ ಓದಾಕತ್ತೈತಿ. ಏನವ ಹಗಲು ರಾತ್ರಿ ಏನು ತಲೆ ಕೆಡಿಸ್ಕೊಂಡು ಓದ್ತತಿ. ಚೀ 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 ಆಕೆ ಅಂತೇಳಿ ಅಷ್ಟು ಕುಂದಿರ್ತಾಳ ಬಿಡು. ಎಲ್ಲರ ಅಂತಿಂತಾರಾದ್ರ ಕುಂದ್ರಾಕ ಸಾಧ್ಯನೇ ಇಲ್ಲ ಬಿಡು. ಅಲ್ಲ ಗುಂಡವ, ಇನ್ನು ಎಷ್ಟು ದಿನ ಅಂತಂದು ಕಲಿಸ್ತೀರ ಆಕಿಗೆ ಡಾಕ್ಟ್ರ್ ಕಳ ಡಾಕ್ಟ್ರ್ ಕಳ ಅಂತಂದು? ಅದು ಯಾ ಕಾಲ ಏನಯ್ಯವ್ವ. ಮೊದಲು ಚಂದಾಗಿ ತಾನು ಡಾಕ್ಟ್ರ್ ಅಂತ ಹೋಗಿ ಎರಡು ಮಕ್ಳು ಮರಿ ಮಾಡ್ಕೊಂಡು ಬಳೆ ಮಾಡೋದು ಕಲಿಯನ್. ಏನು ಆಕೆ ಹೇಳ್ತಾಳಂತ ನೀವು ಕುಣಿತೀರಿ. ಯಾಕೆ ನಿಮ್ಮ ಮಗ ಇಲ್ಲನ? ನೀವು ಯಾರು ಇಲ್ಲನಪ್ಪ, ಆಕೆ ಒಬ್ಬಾಕೆನ ಮಗಳು ಅನ್ನಂಗೆ ಮಾಡಕತ್ತೀರವ. ಮೊದ್ಲಾದ್ರೆ ನಡೀತೈತ್ ಬಿಡು. ಈಗ ಒಂದು ಮಗ ಹುಟ್ಟೈತಿ, ಎಲ್ಲ ದುಡ್ದು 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 ನೀವು ಆಕೆಗೆ ಮಾಡಿದ್ರಿ ಅಂದ್ರೆ ನಾಳೆ ಈ ಹುಡುಗೇನು ಬೇಡನ? ಹಾಂ ನೋಡು ಚಂದ ಮಾಡಕತ್ತೀರಿ ನೋಡು ಬಳೆ. ಹೌದಾ ಗುಂಡವಕ್ಕ, ಅದು ನಮ್ಮ ತೋರ್ ಮನೆ ಕಡೆಗೆ ಒಂದು ಹುಡುಗಿ ಹಿಂಗೆ ಡಾಕ್ಟ್ರ್ ಕಲಿತೀನಿ ಡಾಕ್ಟ್ರ್ ಕಲಿತೀನಿ ಅಂದು ಜಗ್ಗಟ ಓದಿ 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 ಡಾಕ್ಟ್ರ್ ಸೀಟನ್ನು ಸಿಕ್ಕತ್ ಬಿಡು. ಅದಕ್ಕೆ ಅದೇನೋ ಕಲಿತೀನಿ ಅಂತ ಹೋಗಿತ್ತವ. ಹುಡ್ರು ಹುಡ್ರು ಸವಾಸ, ಸಂಗತಿ ಸವಾಸ, ಕಾಗಿ ಸವಾಸ ಅನ್ನಂಗಾಗಿ ಏನ ಹುಡುಗಿ ಹಲಾಲ್ ಕುಲಾಲ್ ಎದ್ದು ಹೋತ್ಬಿಡು. ಯಾವ ಬಾಯ್ ಫ್ರೆಂಡ್ ಅಂತ ಅವ್ರನ್ನ ಕಟ್ಕೊಂಡು ಅಡ್ಡಾಡೋದು, ಅವೇನೇ ಇನ್ನೊಂದು ಏನೋ ಅಂದ್ರವ, ಹ್ಞೂ ಡ್ರಗ್ಸ್ ಅಂತ ಅಂತ ತಗೊಳ್ಳೋದು. ಏನು ಒಂದ ಎರಡ ಹುಡುಗಿ ಕಟ್ ಕಲ್ತದ್ದಲ್ಲಿ. ಛೇ ಛೇ ಛೇ, ಅದು ಏನು ಕಲಿಬೇಕಂತ ಹೋಗಿದ್ಲಲ್ಲ, ಅದೊಂದು ಬಿಟ್ಟು ಉಳ್ದದ್ದು ಎಲ್ಲ ಕಲ್ತ್ಬಿಟ್ಲು ನೋಡಾಕಿ. ಹ್ಞೂ ಅದಕ್ಕೆ ಬೇಡ ಅಂತ ನೋಡುವ, ನನಗೆ ಹಂಗೆ ಅನಿಸ್ತು. ಹೌದನ, ಇಷ್ಟೆಲ್ಲ ನಡೀತವ? ನಾನೇನು ಅನ್ಕೊಂಡಿದ್ದಲ್ಲವ. ಹ್ಞೂ ಆದ್ರೂ ಒಂದು ಸ್ವಲ್ಪ ಗಡ ಹೇಳ್ಬೇಕತ್ ಬಿಡ, ನನ್ನ ಮಗಳಿಗೆ ಬೇಡಮ್ಮ ಅಂತ ಅಂದ್ಬಿಡ್ತಿದ್ ನಾನು. ಈಗ ನೋಡಿದ್ರ ಆಕೆ ಪರೀಕ್ಷೆ ಮುಂದೆ ಅದಾವೆ, ಇನ್ನೊಂದು ವಾರ ಒಪ್ಪತ್ನಾಗ ಹೊಕ್ಕಾಳಕ್ಕೆ ಪರೀಕ್ಷೆ ಬರೆಯಕ್ಕೆ. ಮತ್ತು ಈಗ ಬೇಡ ಅಂತಂದು ಹೆಂಗೆ ಅನ್ನೋಕತ್ತಿ? ಹೆಂಗಾರ ಮಾಡವ, ನಿನ್ನಿಷ್ಟ, ನಿನ್ನ ಮಗಳು, ನಾವು ಹೆಂಗೆ ಹೇಳೋಕಾಕತಿ? ಏನ ನಮಗೆ ಗೊತ್ತಿದ್ದದ್ದು ಒಂದು ಮಾತು ತಿಳಿಸಿದ್ವಿ ನೋಡ, ಹೇಮಿಗೆ ಪುಸಿಗೆ ಎಲ್ಲ ಗೊತ್ತಿತ್ತು, ಒಂದು ಮಾತು ಹೇಳಲಿಲ್ಲ, ಹೇಳಿದ್ರೆ ನಾವು ತಿಳ್ಕೊಂತಿದ್ವಿ ಅಂತಂದು ಅನ್ಬಾರ್ದಲ್ಲ. ಅದಕ್ಕೆ ಹ್ಞೂ ಅಷ್ಟ, ಮತ್ತೇನಿಲ್ಲವ.
ಹೇಮಕ್ಕರ, ಕುಶಕರ, ಆತ ಇನ್ನ ಏನಾರ ಐತ್ರಿ ಉಪದೇಶ ಮಾಡೋದು ನಮ್ಮ ಅವ್ವಗ? ಏನ್ರಿ ಏನಂತ ಬಂದ್ಬಿಟ್ರಿ ನೀವು? ಹಾಂ, ಯಾರು ಏನು ಹೇಳ್ಬೇಕು ಅನ್ನೋದು ಕಬ್ರು ಕಾಮನ್ ಸೆನ್ಸ್ ಅನ್ನೋದು ಸ್ವಲ್ಪ ಐತೇನ್ರಿ ನಿಮಗೆ? ನಿಮ್ಮಂಥರಿದ್ದನ ಹೆಣ್ಮಕ್ಳಿಗೆ ಕಲಿಸ್ಬೇಕನ್ನೋಂಥ ತಂದೆ ತಾಯಿ ಇದ್ರೂ ನಿಮ್ಮಂಥವ್ರ ಮಾತು ಕೇಳಿ ಕಲ್ಸೋದು ಬಿಟ್ಟು ಮತ್ತೆ ಮದುವೆ ಮಾಡೋದು, ಗಂಡ ಮನೆ ಕಳ್ಸೋದು. ಅದ ಮದುವೆ ಮಾಡೋ ಮಕ್ಕಳಡಿ, ಮದುವೆ ಮನೆ ಮಾಡು ಮಕ್ಕಳಡಿ, ಇದ ಉದ್ಯೋಗ ನೋಡ್ರಿ. ಹಾಂ, ಮಕ್ಕಳು ಮುಂದೆ ಹೋಗ್ಲಿ, ಏನೋ ಒಂದು ಚಲೋ ದಾರ್ಯಾಗ ಇರಲಿ ಅನ್ನೋ ಅಂತ ಭಾವನಾನ ಕಳ್ಕೊಂಬಿಡ್ತಾರ. ಅದು ಅವ್ರ ಸ್ವಂತಕ್ಕಲ್ಲ, ನಿಮ್ಮಂಥವ್ರು ಹೇಳೋ ಮಾತಿಂದ. ಅಷ್ಟಕ್ಕೂ ಯಾರ ಎಲ್ಲ ಏನೋ ಡ್ರಗ್ಸ್ ತಗಂದಾರ, ಅದು ಮಾಡ್ಯಾರ ಇದು ಮಾಡ್ಯಾರ ಅಂತಂದು ಹೇಳಕತ್ತಿರಲ್ಲ, ನೀವೇನು ನೋಡಿರಿ ಅವ್ರನ್ನ ಕಣ್ಣಾರ? ಹಾಂ, ಹಿಂಗ ಆಗೈತಿ ಹಿಂಗ ಇಲ್ಲ ಅಂತಂದು ಎಷ್ಟು ಕಣ್ಣು ಕಟ್ಟಿದಾರತೆ ಹೇಳ್ತಿರಲ್ಲ, ನೋಡಿ ಬಂದಾರಗತೇನ. ಹಂಗೆ ಅಪಪ್ರಚಾರ ಮಾಡಬಾರ್ದ್ರಿ. ಹಂಗಾಗಿತ್ತಂದ್ರೆ ಇಷ್ಟು ಚಲೋ ಚಲೋ ಡಾಕ್ಟ್ರು ಸಿಗ್ತಿದ್ದಿಲ್ಲ. ಏನಾರ ಸ್ವಲ್ಪ ಆಗೈತೆ ಅಂದ್ರೂ ಡಾಕ್ಟ್ರ್ ಅಂತ ಹೋಗ್ತೀರಿ ನೀವು ಹುಡುಕಿಂದ. ಅಂತ ಡಾಕ್ಟ್ರ್ ಆಗೋರ್ ಮೇಲೆ ನಾ ಇಂಥ ಅಪವಾದ ಹೊರಿಸಿದ್ರೆ ಹೆಂಗ್ರಿ ನೀವು? ಅಲ್ಲ ಶ್ವೇತ, ನಾವೇ ಅನ್ಬಾರ್ದಂದ್ವಿ, ಅಷ್ಟಕ್ಕೂ ನಾವೇ ನಿನಗಂದವೇನ? ಏನೋ ಅಲ್ಲೊಂದು ಆಗಿತ್ತ ಘಟನೆ, ಅದಕ್ಕಂದ್ವಿ. ನೀನು ಯಾಕೆ ಅಷ್ಟು ಸಿಟ್ಟಿ ಬರ್ತಿದಿ? ಹಾಂ, ಕುಂಬಳಕಾಯಿ ಕಳ್ಳ, ನೀನು ಯಾಕೆ ಹಗಲು ಮುಟ್ ಮುಟ್ ನೋಡ್ಕೊಂತೀವ? ಬಿಡು, ತಿಂದಲ್ಲಲ್ಲ, ನೀನು ಯಾಕೆ ವಿಚಾರ ಮಾಡ್ತಿದ್ದಿ? ಎಲ್ಲಿ ತನಕನಾರ ಯಾಕಕ್ಕಲೇವ, ನಾವ್ಯಾಕೆ ಬೇಡ ಅನ್ನಕ್ಕೆ ಹೋಗೋಣ? ಏನೋ ಗೊತ್ತಿದ್ದದ್ದು ನಮ್ಗೆ ಗೆಳತಿಯಲ್ಲ ಅಂತಂದು ಗುಂಡಾಗ ಒಂದು ಮಾತು ಹೇಳಿದ್ವಿ ಅಷ್ಟೇ. ನೀನು ಹರ್ಕೊಂತ ಬಿಡ್ತೀಯಲ್ಲ ಯವ್ವ ಒಂದೇ ಸಲ್ಕನ. ಹ್ಞೂ, ಬ್ಯಾಡ ತಗ ಯವ್ವ, ನೀನು ಈ ನಮ್ನಿ ಹರ್ಕಂತ ನಿನ್ನ ಮುಂದೆ ಯಾಕೆ ಹೇಳಕ್ಕೆ ಹೋಗೋಣ? ನಡೆಯ ಖುಷಿ ಹೋಗೋಣ. ಏನು ಇವ್ರ ಮನೇಲಿದ್ದ ಒಂದು ಕಾಳು ಬ್ಯಾಳೆ ತಗೊಂಡು ಹೋಗ್ಲಿಲ್ಲ ನಾವೇನು ಉಪವಾಸ ಸಾಯಂಗಿಲ್ಲ. ನೋಡ್ರಿ ಹೇಮಕರ, ನೀವು ಕಾಳು ಬ್ಯಾಳೆ ಕೇಳ್ತೀರಿ, ಅದು ಕೇಳ್ತೀರಿ, ಇದು ಕೇಳ್ತೀರಿ ಅಂತ ನಿಮಗೆ ಅನ್ಬೇಕಂತ ಅಂದದ್ದಲ್ಲ. ಹಂಗೆ ಒಂದು ಸ್ವಲ್ಪ ಒಂದು ಸ್ಥಾನಕ್ಕೆ ಹೊಂಟಾರಪ್ಪ ಅಂದ್ರೆ ಎಲ್ಲರೂ ಪ್ರೋತ್ಸಾಹ ಮಾಡಿ ಅವ್ರಿಗೆ ಮುಂದೆ ಹೋಗವ, ಕಲಿ, ಒಳ್ಳೇದಾಗಲಿ ಅಂತ ಹಂಗೆ ಹೇಳ್ಬೇಕು. ಅದು ಬಿಟ್ಟಾಗ ನೀವು ಎಲ್ಲರೂ ಕಾಲು ಎಳ್ಯಾಕ ನೋಡಿದೆ ಅಂದ್ರೆ ಹೋಗೋರಿಗೆ ಇನ್ನೂ ಸ್ವಲ್ಪ ಮನಸ್ಸು ಇದಾಗ್ಬಿಡ್ತೈತ್ರಿ ಅದು. ಅದಕ್ಕಂದೆ ಅಷ್ಟೇ ನಾನು. ನಿಮ್ಗೆ ಏನು ಬೇಕು ಇಸ್ಕೊಂಡು ಹೋಗ್ರಿ, ನಾನೇನು ಬೇಡ ಅನ್ನಲ್ಲ. ನಿಮ್ಮ ಕಡೆಯಿಂದ ಆದ್ರೆ ಎರಡು ಒಳ್ಳೆ ಮಾತಾಡ್ರಿ, ಇಲ್ಲ ಅಂದ್ರೆ ನಮ್ಮ ಮನೆ ಎಡಬಲ ಬರಕ್ಕೆ ಹೋಗ್ಬೇಡ್ರಿ. ನಾವೇನು ನಿಮ್ಮ ಮನೆ ಎಡಬಲ ಬರಂಗಿಲ್ಲ ಹಿಂಗೆ ಅದು ಕೊಡ್ರಿ ಇದು ಕೊಡ್ರಿ ಅಂತಂದು. ಇನ್ನು ನೀವೇ ಬಂದಿರ್ತೀರಿ, ನಾನಾ ಹೋಗ್ಲಿ ಬಿಡ ಅತ್ಲಾಗ ಅಂತ ಸುಮ್ಮನೆ ಇರ್ತೇನೆ. ಏನು ಹಗಲೆಲ್ಲ ಕಿರಿಕಿರಿ ಮಾಡೋದು ಇವ್ರಿಗೆ ಇಸ್ಕೊಂಡು ಹೋಗಾರ ಅಂತಂದು. ಇವತ್ತು ಯಾಕೆ ಭಾಳ ಮಾತಾಡಿದ್ರಲ್ಲ, ಅದಕ್ಕೆ ಬರ್ಬೇಕಾತ್ ನಾನು, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ಹೊರಗೆ. ಇವ ಅದೇನು ಬೇಕಾ ಅವ್ರಿಗೆ ಕೊಟ್ಟು ಕಳಿಸು, ಬಾಗ್ಲ ಹಾಕ್ಯಂಬ ಒಳಗೆ. ಏನೋ ಗುಂಡವ, ಎಷ್ಟು ದಿವಸದಿದ್ದ ಕಾಯ್ಕೊಂಡ್ ಕುಂತಿದ್ದೆ ನಮಗೆ ಬೇಯಿಸ್ಬೇಕಂತಂದು. ನಿನ್ನ ಮಗಳು ಅಷ್ಟೆಲ್ಲ ಮಾತಾಡಿದ್ಲು, ಒಂದು ಮಾತಾಡ್ಲಿಲ್ಲಲ್ಲ ನೀವು ಹೊಳ್ಳೆ. ಹಂಗೆ ಅನ್ಬಾರ್ದವ ಓಣ್ಯಾನ ಹೆಣ್ಮಕ್ಳು, ಹಾಂ ತಾಯಿ ಸಂಧಿ ಸಮಾನ ಅಂತಂದು ಒಂದು ಮಾತ್ರ ಬದದ್ ನಿನ್ನ ಬಾಯಾಗ. ಹ್ಞೂ ಬಿಡವ, ಏನೋ ಅನ್ಲಿ ಬಿಡು ಅಂತಂದು ಸುಮ್ಮನೆ ನಿಂತಿದ್ದೇನ ಬೇಕಂತ ಕೇಳಿಸ್ಕೊಂತನ. ಇಲ್ಲಗ ಹಂಗೇನಿಲ್ಲವ, ನೀ ಏನೇನ್ರ ತಪ್ಪು ತಿಳ್ಕೊಬೇಡ. ಆಕಿ ಕುಟ ಏನೋ ಸುಮ್ಮನಿರ, ಆಕಿ ತಿಳಿಯೋದಿಲ್ಲ. ಇರ್ಲಿ ಬಾ ಕುತ್ಕ, ಚಾ ಮಾಡ್ತಾನೆ, ಚಾರ ಕುಡ್ದು ಹೋಗುವಂತೆ. ಬೇಡವ, ನಿನ್ನ ಚಾನು ಬೇಡ ಚಪಾಟಿನೂ ಬೇಡ, ಅದೇನೋ ಅಂತಾರಲ್ಲ, ಮತ್ತೆ ಅದಕ್ಕೊಂದು ಮಾತು ಅಂದ್ಲು ಅಂದ್ರೆ ಯಾರಿಗೆ ಬೇಕಾಗೈತಿ? ನಮ್ಮನೆ ಹೂ ನಾವು ಮಾಡ್ಕೊಂಡು ಕುಡಿತೇವಿ. ಒಂದಿಟ್ಟು ಸಕ್ಕರೆ ಪುಡಿ ಕೊಡು, ಹಾಲು ಐತಿ, ಪುಡಿ ಸಕ್ಕರೆನೂ ಖಾಲಿ ಆಗೈತಿ, ಅದ ರೇಷನ್ನ ಬರಸ್ಬೇಕು ಅಂದ್ನಲ್ಲ. ಹ್ಞೂ ಹೇಳೇ ತರಾಕ ತಂದ ಮೇಲೆ ತಂದು ಕೊಡ್ತಾನಂತೆ.